ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ನವಲ್ಗುಂದ್ ತಾಲೂಕು ಶೆಲ್ವಡಿ ಗ್ರಾಮಕ್ಕೆ ಬಂದೇವಿ. ಈ ಕಥೆಯನ್ನ ಕೇಳಿದ್ರೆ ಮೇ ಬಿ ನಿಮ್ಗೂ ಕೂಡ ತುಂಬಾ ಬೇಜಾರಾಗುತ್ತೆ ಅನ್ಕೊಳ್ತೀನಿ.
ಅವ್ರ ಮಮ್ಮಿ ಕುಂತ್ ಕುಂತಾಗೆ ಹಾರ್ಟ್ ಐತಿ.
ಎಜುಕೇಶನ್ಗೆ ತಾನು ತನ್ನ ತಮ್ಮನ ಕರ್ಕೊಂಡು ದುಡಿಬೇಕು.
ದುಡ್ದಾಗ ಊಟ ರೀ, ದುಡಿಲಿಕ್ಕಂದ್ರ ಊಟ ಇಲ್ಲ ಅವ್ರಿಗೆ.
ಹೊಲದಲ್ಲಿ ಇದು ಕಳೆ ಕೆತ್ತೋದಾಗಿರ್ಬೋದು, ಮತ್ತ್ ಗುಡ್ಡಿ ಬಿಡ್ಸೋದು, ಮತ್ತೆ ಹತ್ತಿ ಬಿಡ್ಸೋದು, ಇದೆಲ್ಲಾ ಕೆಲ್ಸ ಮಾಡ್ತೀನಿ.
ಈಕೆಯ ಹೆಸರು ಶೋಭಾ ಸುಳ್ಳದ್ ಅಂತ ಹೇಳಿ ಶೆಲ್ವಡಿ ಗ್ರಾಮದಲ್ಲಿ ಇರ್ತಾರೆ. S S L C result ninety five, P U C result eighty two. ಆಮೇಲೆ ಆ, ಇವಾಗ B S C nursing nursing ಒಳಗ ಸಿ ಇ ಟಿ ಅಲ್ಲಿ ರ್ಯಾಂಕಿಂಗ್ ಬಂದು ಇವಾಗ ಗೌರ್ಮೆಂಟ್ ಸೀಟ್ ಕೂಡ ಸಿಕ್ಕಿದೆ, ಆದ್ರೆ ಪ್ರೈವೇಟ್ ಕಾಲೇಜಲ್ಲಿ. ಸೊ ಹಾಗಾಗಿ santosh lad ಸರ್ಗೆ ಇವರು ಕಾಲ್ ಮಾಡಿ, ಸರ್ ನನ್ಗೆ ಫೀಸ್ಗೆ ನೀವು ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡಿದ್ರು. santosh lad foundation ವತಿಯಿಂದ ಇವತ್ತು santosh lad ಸರ್ ನಿಮ್ಗ ಆ, ಈ ಅಮೌಂಟ್ ಅನ್ನ ನಿಮ್ ಅಡ್ಮಿಷನ್ಗೆ ಕೊಡ್ತಾ ಇದ್ದಾರೆ.
ಧನ್ಯವಾದ.
ನಮಗ್ ಭಾಳ ಸಂತೋಷ ಆಗೈತಿ ನೋಡ್ರಿಯಪ್ಪ.
ಅವ್ರಿಗಂತೂ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ನಮ್ ತಾಯಿ ಇದ್ದಿದ್ರು ಈಗ ಮಾಡ್ತಿದ್ರು, ಅವರೇ ಈಗ ನಮ್ ತಾಯಿ ಇಲ್ಲಂದ್ರು ಅವರೇ ತಾಯಿ ಸ್ಥಾನ ತುಂಬಿದಾರ ಅಂತಂದ್ ಹೇಳಕ್ ಇಷ್ಟ.
ಹ್ಮ್.
ಧನ್ಯವಾದ.